ಏನು ಒಂದು ಅಹಿಂದ ಜನಸಂಖ್ಯೆ ಇದೆ, ಅಹಿಂದ ಮತದಾರರಿದ್ದಾರೆ, ಅವರೆಲ್ಲರ ಪ್ರೀತಿ ವಿಶ್ವಾಸ ಗಳಿಸೋದಕ್ಕೆ ಈಗಲೂ ಕೂಡ ಒಂದು ಸುವರ್ಣ ಅವಕಾಶ ಇದೆ, ಈಗಲೂ ಮಾಡ್ಕೊಡಿ ಅಂತ ಹೇಳಿದ್ರೆ ಅವ್ರು ಆಕ್ಚುಲಿ ಯೋಚನೆ ಮಾಡಿದ್ರು. ಅವರು ಇಲ್ಲ ಅಂತ ಹೇಳಿಲ್ಲ, ಯೋಚನೆ ಮಾಡಿದ್ರು. ಆಯ್ತು ನೋಡೋಣ ಮಾತಾಡ್ತೀನಿ ಅಂದ್ರು. ಅದು ನಿಜ ಹೇಳಿದ್ರು ಸುಳ್ಳು ಹೇಳಿದ್ರು ಸೆಕೆಂಡರಿ, ಅದು ಯೋಚನೆ ಮಾಡಿದ್ರು ಅವರು. ನನಗನ್ಸೋದೇನಂತಂದ್ರೆ ಅವರಲ್ಲೂ ಕೂಡ ಮಾನವೀಯತೆ ಈಗಲೂ ಇದೆ. ಎಲ್ಲ ಒಂದು ರೀತಿ ಹುಡುಗರ ಕಾಳಜಿ ಇದ್ದೇ ಇರ್ತದೆ, ಯಾರು ಕೂಡ ಕೆಟ್ಟವರಲ್ಲ. ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ ನನಗೂ ಕೊಟ್ಟರು ಎರಡರಿಂದ ಮೂರು ಲಕ್ಷ ಲೀಡರ್ ಗೆದ್ದು ಇವತ್ತು ಪಾರ್ಲಿಮೆಂಟಿಗೆ ಹೋಗಿ ಕೇವಲ ನಮ್ಮ davanagere ಕ್ಷೇತ್ರ ಬಲಪಡಿಸೋದಲ್ಲ, ಕಾಂಗ್ರೆಸ್ ಪಕ್ಷನೂ ಕೂಡ ಬಲಪಡಿಸೋಕೆ ಒಂದು ಅಪರ್ಚುನಿಟಿ ಇದು ವಾಸ್ತವ. ಎರಡನೇದು, ಅದು ಆಗಲ್ಲ, ನಾವು ಏನೇ ಒಂದು ಮುಂದೆ ಹೆಜ್ಜೆ ಇಟ್ಟಾಗ ಆಗಲ್ಲ ಅಂತಂದ್ರೆ ಪ್ಲಾನ್ ಬಿ ರೆಡಿ ಮಾಡಬೇಕು. ನಾವು ಇಷ್ಟೋ ತನಕ ಮಾತಾಡಿದ್ವಿ, ಹೇಮಣ್ಣವರು ಎಷ್ಟು ಜನ ಎಲ್ಲರೂ ಕೇಳಿಸ್ಕೊಂಡಿದ್ವಿ ನಾವು. ನಿಮಗೋಸ್ಕರ ನಾವು ಅರ್ಥದಲ್ಲಿ ಹೇಳಿದ್ವಿ. ಹಂಗಂತ ನಾವೆಲ್ಲ ಎದುರ್ಕೋಬೇಡ ಸ್ವಲ್ಪ ಯಾರಾದ್ರ ಏ ಎಲ್ಲ ದುಡ್ಡೆಲ್ಲ ಹೋಗ್ಬಿಡೋದು ವಾಪಸ್ ಹೇಳಿದ್ದು. ಅಂದ್ರೆ ಈಗಿರೋ ರಾಜಕಾರಣಿಗಳು ಅಂತ ಎಂಬತ್ತು ಪರ್ಸೆಂಟ್ ಬಿಸ್ನೆಸ್ ಮನ್, ಹತ್ತ ಇಪ್ಪತ್ತು ಪರ್ಸೆಂಟ್ ರಾಜಕಾರಣ ಅಂತ ಈಗ ಮಾಡ್ತಾರಂತದ್ದು ಈಗಿರೋ ಪ್ರೆಸೆಂಟ್. ಯಾಕಂದ್ರೆ ಬಂಡವಾಳ ಶಾಹಿತ್ವ ಅನ್ನೋದು, ಕ್ಯಾಪಿಟಲಿಸಂ ಅನ್ನೋದು ಇಡೀ ರಾಜಕಾರಣ ನುಂಗ್ಬಿಟ್ಟೈತೆ. ಬಂಡವಾಳ ಅದು. ನಾವು ಇವಾಗ ನೂರು ಕೋಟಿ ಸುರಿದು ಸಾವಿರ ಕೋಟಿ ಮಾಡ್ಕೊಳ್ಳೋದು ಅನ್ನೋ ಒಂದು ರಾಜಕಾರಣ ಇದು ಈಗ ನಾವು ಅನುಭವಿಸ್ತಾ ಇರುವಂತದ್ದು. ಅದಕ್ಕೆ
ಊಟನ ಅರೇಂಜ್ ಮಾಡಿದ್ದೇವೆ. ಹಾಗೆ ಯಾರು ಹೋಗುವಂತಿಲ್ಲ, ಬನ್ನಿ. ದಯವಿಟ್ಟು ಹೋಗ್ಬೇಕು.
ದಯವಿಟ್ಟು ಎಲ್ಲರೂ ಊಟ ಮಾಡಿ ಹೋಗ್ಬೇಕು. ಎಲ್ಲರೂ ಸಾಲಾಗಿ ಬನ್ನಿ, ಎಲ್ಲರೂ ಊಟ ಮಾಡಿ ಹೋಗ್ಬೇಕು. ದಯವಿಟ್ಟು ಎಲ್ಲರೂ ಒಳಗಡೆ ಬನ್ನಿ. ರಸ್ತೆ ಹೊರಗಡೆ ಬನ್ನಿ.
ಏ ನೀನು ಆ ಮೀಟಿಂಗ್ ಹೋಗಿದ್ದಲ್ಲ, ನೋಡಿದೆ ವಾಟ್ಸಪ್ ಅಲ್ಲಿ ನಿಮ್ಗೆ ಅಲ್ಲಿ ಕಟ್ ಮಾಡ್ತೀನಿ ಇಲ್ಲಿ ಮಾಡ್ತೀನಿ ಅಂತ ಒಂದು ಒತ್ತಡ ಬರ್ಬೋದು. ಅಷ್ಟು ಒತ್ತಡ ಬಂದ್ರೂ ಕೂಡ ನೀವು ನಾನು ಹೆಂಗೆ ಗಟ್ಟಿಯಾಗಿ ನಿಂತಿದ್ದೀನಿ ಕಂಪೇರ್ ಮಾಡಿ. ರಾಜ್ಯ ಮಟ್ಟದ ಒತ್ತಡ ಇದ್ರೂ ಕೂಡ ವಿನಯ್ ಕುಮಾರ್ ಹೆಂಗ್ ಗಟ್ಟಿಯಾಗಿ ನಿಂತಿದ್ದಾರೋ ಅದೇ ರೀತಿ ನಾನು ಕೂಡ ಕೊನೆ ಗಳಿಗೆ ತನಕ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಅಂತ ನಿಮ್ಮೊಳಗೆ ಒಂದು ಮಾತು ಹೇಳಿದೆ.